Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ದೇವಸ್ಥಾನಕ್ಕೆ ಬಂದು ನವರಾತ್ರಿಗೆ ರೆಡಿ ಮಾಡಿರೋದೆಲ್ಲ ನೋಡ್ತಾ ಇರ್ತಾನೆ. ಎಲ್ಲಾನು ನೋಡಿ ತುಂಬಾನೇ ಎಮೋಷನಲ್ ಆಗಿ ಅಮ್ಮ ಹೇಳಿರೋದೆಲ್ಲ ನೆನ್ಪ್ ಮಾಡ್ಕೊಂತಾ ಇರ್ತಾನೆ. ರಾಕ್ಷಸ ವಂಶನ ನಿರ್ವಂಶ ಮಾಡೋದಕ್ಕಂತಾನೆ ಆ ದೇವಿ ದುರ್ಗಿ ಅವತಾರನ ಎತ್ತಿದ ದಿನಾನೇ ಇವತ್ತು. ಅದಕ್ಕೆ ಕಂದ ಇವತ್ತು ಇಡೀ ಊರಿಗೂರೇ ಹಬ್ಬ ಆಚರಣೆ ಮಾಡುತ್ತೆ ಅಂತ ವಿಕ್ರಮ್ ಅಮ್ಮ ಹೇಳ್ತಾ ಇರ್ತಾರೆ. ಅಪ್ಪ ತಾತ ಎಲ್ರಿಗೂ ಹೊಡಿತಾ ಇರ್ತಾರೆ, ಅವರು ಕೂಡ ದೇವ್ರ ಅಂತ ವಿಕ್ರಮ್ ಕೇಳ್ತಾನೆ. ಇಲ್ಲಪ್ಪ ಇಲ್ಲ, ಬಡವ್ರನ್ನ ಒಡೆಯೋರು ಬಲ ಇರೋರು, ಬಲ ಇರೋರನ್ನ ಒಡೆಯೋರು ಆ ದೇವ್ರು ಅಂತ ವಿಕ್ರಮ್ ಅಮ್ಮ ಹೇಳಿರ್ತಾರೆ. ಹಾಗಾದ್ರೆ ಅಪ್ಪ ತಾತ ಕೆಟ್ಟವ್ರ ಅಂತ ವಿಕ್ರಮ್ ಕೇಳಿರ್ತಾನೆ. ಅದನ್ನ ಆ ಭಗವಂತನೇ ನಿರ್ಧಾರ ಮಾಡ್ಬೇಕು ಅಂತ ವಿಕ್ರಮ್ ಅಮ್ಮ ಹೇಳಿರ್ತಾರೆ. ಅಷ್ಟ್ರಲ್ಲಿ ದಾಮೋದರ್ ಬಂದು ಎಂತ ಹರಿಕತೆ ಪಾರಾಯಣ ಆಗ್ತಾ ಉಂಟು ಅಂತ ದಾಮೋದರ್ ಹೇಳ್ತಾ ಇರ್ತಾರೆ. ಹರಿಕತೆ ಅಲ್ಲಪ್ಪ, ನಿಂದು ಮತ್ತೆ ತಾತನ್ ಕತೆ, ನೀವಿಬ್ರುನು ಎಲ್ರುನು ಹೊಡಿತೀರಂತೆ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಮಕ್ಳಿಗೆ ಅ ಆ ಇ ಹೇಳ್ಕೊಡುವಾಗ ಆ ಅಂದ್ರೆ ಅಪ್ಪ ಅಂತ ಮಾತ್ರ ಹೇಳ್ಕೊಡ್ಬೇಕು, ಅಪ್ಪ ಅಂದ್ರೆ ಏನು ಅಂತ ಹೇಳ್ಬಾರ್ದು. ನಾನು ಕಷ್ಟಪಟ್ಟು ಬೆವ್ರು ಸುರ್ಸಿ ದುಡಿತಾ ಇರೋದು ನಿಮ್ಗೋಸ್ಕರನೇ, ನೆನ್ಪಿರ್ಲಿ ಅದು ಅಂತ ದಾಮೋದರ್ ಹೇಳಿರ್ತಾರೆ. ಬೇವ್ರು ಸುರ್ಸೋದನ್ನ ದುಡಿಮೆ ಅಂತಾರೆ, ನೀವ್ ಹರಿಸ್ತಾ ಇರೋದು ರಕ್ತ, ಹಾರಿಸ್ತಾ ಇರೋದು ಪ್ರಾಣ ಅಂತ ವಿಕ್ರಮ್ ಅಮ್ಮ ಹೇಳಿರ್ತಾರೆ. ಅದನ್ನೆಲ್ಲ ವಿಕ್ರಮ್ ನೆನ್ಪ್ ಮಾಡ್ಕೊಂಡು ಈ ನವರಾತ್ರಿ ಯಾಕ್ ಬರುತ್ತೆ ಅಂತ ಗೊತ್ತಿಲ್ಲ ನಂಗೆ, ನವರಾತ್ರಿ ಬಂದ್ರೆ ನಾನು ಈ ಜಾಗಕ್ಕೆ ಯಾಕೆ ಬರ್ತೀನಂತಾನೂ ಗೊತ್ತಿಲ್ಲ, ಇಲ್ಲಿಗ್ ಬಂದಾಗ ಅಮ್ಮನ್ ನೆನ್ಪು ಯಾಕಿಷ್ಟ್ ಕಾಡುತ್ತೆ ಅಂತಾನೂ ಗೊತ್ತಿಲ್ಲ. ಅಮ್ಮ ಹೇಳ್ತಾ ಇದ್ರು ದೇವ್ರಿಗೆ ಎಲ್ರೂನು ಒಂದ್ ಮಾಡೋ ಶಕ್ತಿ ಇದೆ ಅಂತ. ಅಷ್ಟು ಶಕ್ತಿ ಇರೋ ಈ ತಾಯಿ ನಮ್ಮ ಅಮ್ಮನ್ನ ನನ್ನಿಂದ ಯಾಕೆ ದೂರ ಮಾಡಿದ್ರು, ಈ ನೋವಿಗೆ ಕೊನೆ ಯಾವಾಗ ಅದು ನನಗ್ ಗೊತ್ತಿಲ್ಲ ಅಂತ ವಿಕ್ರಮ್ ತುಂಬಾನೇ ಎಮೋಷನಲ್ ಆಗಿ ಮಾತಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಉಮಾ ಬಾವಿಯಲ್ಲಿ ನೀರ್ ತೆಗಿತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೌಂದರ್ಯ ಬರ್ತಾಳೆ. ದೊಡ್ಡಮ್ಮ ನೀವ್ ಇಲ್ಲಿದ್ದೀರಾ ಅಂತ ಸೌಂದರ್ಯ ಹೇಳ್ತಾಳೆ. ಎಂತ ಸೌಂದರ್ಯ ನಿಂದು, ತುಂಬಾ ಬಸ್ರಿ ನೀನು, ನೀರಲ್ಲಿ ಎಂತ ಓಡಾಡೋದ್ ನೀನು, ಅಲ್ಲಿ ಕೂರ ಫಸ್ಟ್ ನೀನು ಅಂತ ಉಮಾ ಹೇಳ್ತಾರೆ. ಕೂತು ಕೂತು ಬೇಜಾರಾಯ್ತಂತಾನೆ ಸ್ವಲ್ಪ ಓಡಾಡುವಂತ ಬಂದಿದ್ದು ಅಂತ ಸೌಂದರ್ಯ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ದೇವಕಿ ಬಂದು, ಏ ಸೌಂದು ನೀನಿಲ್ಲಿ ಎಂತ ಮಾಡುದು, 6 ತಿಂಗಳಿಗೊಮ್ಮೆ ಹೇಳಿ ಕಾಯ್ತು, ಇನ್ನು ನಿನ್ನ ಮಕ್ಳಾಟ ಮುಗಿಲಿಲ್ಲ ಅಲ್ಲ, ಅಲ್ಲ ಇಲ್ಲಿ ಎಷ್ಟು ನೆಲ ಜಾರ್ತಾ ಉಂಟು ಅಂತ, ಇಂಥ ಕಡೆಗೆಲ್ಲ ನೀನ್ ಯಾಕೆ ಬರುದು ಅಂತ ದೇವಕಿ ಕೇಳ್ತಿರ್ತಾರೆ. ಅಮ್ಮ ಏನಾಗಲ್ಲ ಅಂತ ಸೌಂದರ್ಯ ಹೇಳಕ್ ಬರ್ತಾಳೆ. ನೀನ್ ಸುಮ್ಮನಿರ, ನಿನಗಾದ್ರೂ ಬುದ್ಧಿ ಬೇಡವಾ ಉಮ್ಮ, ನೀನಾದ್ರೂ ಅವಳಿಗೆ ಬುದ್ಧಿ ಹೇಳ್ಬೇಕಲ್ವಾ? ಸೌಂದು ನೋಡು, ನಿಂಗೆ ಸಮಯ ಕಳಿಬೇಕಂತೇಳಿ ಇಂಥ ಅಪಾಯದ ಕೆಲ್ಸ ಎಲ್ಲ ಮಾಡುದು ಬೇಡ, ಅರ್ಥ ಆಯ್ತಾ? ಉಮ್ಮ ಇನ್ನು ಮುಂದೆ ಎಂತಾದ್ರೂ ನೀನು ನನ್ನ ಮಗಳನ್ನ ಮನೆ ಕಡೆ ಕರೆದ್ರೆ ಅವಳ ಹೆಜ್ಜೆ ಹೆಜ್ಜೆಗೆ 1000 ರೂಪಾಯಿ ಕೊಡ್ಬೇಕಾಗ್ತದೆ, ಗೊತ್ತಾಯ್ತಲ್ಲ ನಿಂಗೆ ಅಂತ ದೇವಕಿ ಹೇಳ್ತಾರೆ. ಎಂತ ದೇವಕಿ ನೀನು, ಬಾಯಿ ಬಿಟ್ರೆ ಮೂರೊತ್ತು ದುಡ್ಡು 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 ಅಂತೀಯಲ್ಲ ಅಂತ ಉಮಾ ಹೇಳ್ತಾರೆ. ಹೌದು ಉಮಾ, ಈ ದೇವಕಿ ಇದ್ದಾಳಲ್ಲ, ಆ ಇವಳು ಈ ಮನೆಯ ಗೃಹಿಣಿ ಅಲ್ಲ, ಗೃಹಲಕ್ಷ್ಮಿ ಗೊತ್ತುಂಟಾ? ನಿಂತ್ರು ದುಡ್ಡು ಕೂತ್ರು ದುಡ್ಡು, ನೋಡಿದ ಕಣೆಯೆಲ್ಲ ಹಣವೇ ಹಣ ಇರ್ಬೇಕು. ಅಲ್ಲ ಸೌಂದು, ನಿನ್ನ ಗಂಡಂದು ಎಂತ ವಿಷಯ ಅಂತ, ಇಷ್ಟು ದಿನ ಆದ್ರೂ ಒಮ್ಮೆ ಬಂದು ಅವನ್ಗೆ ನಿನ್ನ ನೋಡ್ಲಿಕ್ಕಾಗಲ್ಲ ಅಂತ ಅಂತ ದೇವಕಿ ಕೇಳ್ತಾರೆ. ನಿನ್ನ ಅಳಿಯ ಅಲ್ವಾ, ಫೋನ್ ಮಾಡಿ ನೀನೇ ಕೇಳು ಅಂತ ಸೌಂದರ್ಯ ಹೇಳ್ತಾಳೆ. ಹೌದು ಮಾಡ್ತೇನೆ ಮಾಡ್ತೇನೆ, ಹೇಗೂ ನಾಳೆ ಅವ ಇಲ್ಲಿಗೆ ಬರ್ಲಿಕ್ಕೆ ಬೇಕಲ್ಲ ಅಂತ ದೇವಕಿ ಹೇಳ್ತಾರೆ. ನಾಳೆಗ ಎಂತ ನಾಳೆ ಅಂತ ಉಮಾ ಕೇಳ್ತಾರೆ.
ನಾಳೆ ನಮ್ಮಮ್ಮ ಅಕ್ಕಂಗೆ ಸೀಮಂತ ಮಾಡ್ತಾ ಇದಾರೆ ಅಂತ ಐಶು ಹೇಳ್ತಾಳೆ. ಎಂತ ಅಮ್ಮ, ನನ್ನ ಸೀಮಂತನ ನನಗೆ ಹೇಳ್ದೆ ಮಾಡುದಾ ಅಂತ ಸೌಂದರ್ಯ ಹೇಳ್ತಾಳೆ. ನೋಡು ಸೌಂದು, ನವರಾತ್ರಿ ಬರ್ತಾ ಉಂಟು, ಅದಕ್ಕೆ ಈಗ್ಲೇ ಒಂದು ಸೀಮಂತ ಮಾಡಿ ಬಿಡುವ, ಒಳ್ಳೇದಾಗ್ತದೆ ಅಂತ ದೇವಕಿ ಹೇಳ್ತಾರೆ. ಅಲ್ಲ ದೇವಕಿ, ನವರಾತ್ರಿಲಿ ಯಾವ ಪೂಜೆ ಮಾಡೋದ್ ಕೂಡ ವೇದಾಗೆ ಇಷ್ಟ ಆಗಲ್ಲ ಅಂತ ಉಮಾ ಹೇಳಕ್ ಬರ್ತಾರೆ. ಏ ಉಮಾ ಸಾಕು ಸುಮ್ಮನಿರು, ಅವ್ರಿಗಾಗುದಿಲ್ಲ ಇವ್ರಿಗಾಗುದಿಲ್ಲ ಅಂತ ನಾನು ಕೈ ಕಟ್ಟಿ ಕೂರ್ಲಿಕ್ ಆಗ್ತದ? ಇಲ್ಲ ಅಲ್ಲ ನೋಡು, ಗಳಿಗೆ ನೋಡ್ಲಿಕ್ಕಿಲ್ಲ, ಮುಹೂರ್ತ ನೋಡ್ಲಿಕ್ಕಿಲ್ಲ, ಒಟ್ನಲ್ಲಿ ನನಗೆ ನನ್ನ ಮಗಳ ಸೀಮಂತ ಮಾಡ್ಲಿಕ್ಕೆ ಉಂಟು ಅಷ್ಟೇ, ಅರ್ಥ ಆಯ್ತಲ್ಲ ನಿಂಗೆ ಅಂತ ದೇವಕಿ ಹೇಳ್ತಾರೆ. ಹಂಗಲ್ಲ ದೇವಕಿ, ಒಳ್ಳೆ ಕೆಲ್ಸನೇ ಇದು, ಆದ್ರೆ ಇನ್ನೊಬ್ರು ಮನ್ಸಿಗೆ ನೋವುಂಟ್ ಮಾಡಿ ಸಂಭ್ರಮಿಸೋದು ಎಷ್ಟು ಸರಿ ನೀನೇ ಹೇಳು ಅಂತ ಉಮಾ ಕೇಳ್ತಾರೆ. ನೋವು ಯಾಕೆ ಉಂಟಾಗ್ತದೆ ಅಂತ, ನನ್ನ ಮನೆ ನನ್ನ ಮಗಳ ಸೀಮಂತ, ಅದಕ್ಕೆ ನಂಗೆ ನಿನ್ನ ಮಗಳ ಅಪ್ಲೈ ಬೇಕಾ? ಇನ್ನು ಮುಂದೆ ಒಂದು ಕೆಲಸ ಮಾಡುವ, ನನ್ನ ಮನೆಯಲ್ಲಿ ತಂಬುಳಿ ಮಾಡ್ಬೇಕಾ ಇಲ್ಲ ಅಂದ್ರೆ ತಂಗಳನ್ನ ತಿನ್ಬೇಕಾ ಅಂತ ಹೇಳಿ ನಿನ್ನ ನಿನ್ನ ಮಗಳ ಇಡೀ ಕುಟುಂಬದ ಒಂದು ಅಪ್ಪಣೆ ತೆಗ್ದು ನಂತರ ಮಾಡ್ತೇನೆ ಆಯ್ತಾ? ಏ ಸೌಂದು, ನಡಿ ಮನೆಗೆ, ನೀನು ಸ್ವಲ್ಪ ರೆಸ್ಟ್ ಮಾಡು. ನೋಡು ಸೌಂದು, ನನ್ನ ಮಗಳಿಗೆ ಆಯಸ್ಸ ಆಗ್ತಾ ಉಂಟೋ ಏನೋ, ಆದ್ರೆ ನಿನ್ನ ಮಗಳಿಗೆ ಆಯಾಸ ಆಗ್ತಾ ಉಂಟಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು, ನಡಿ ಒಳಗಡೆ ಅಂತೇಳಿ ಬಲವಂತವಾಗಿ ಸೌಂದರ್ಯನ ದೇವಕಿ ಕರ್ಕೊಂಡು ಹೋಗ್ತಾರೆ. ವಿಕ್ರಮ್ ಅದೇ ಬೇಜಾರಲ್ಲಿ ಬಂದ್ ಕುಂತ್ಕೊಂಡು ಸೋಡಾ ಇಸ್ಕೊಂಡು ಆ ಸೋಡಾದಲ್ಲಿ ಮುಖ ತೊಳಿತಾ ಇರ್ತಾನೆ. ವಿಕ್ರಮ್ ಅಣ್ಣ ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಅಂಗಡಿಯವ್ರು ಕೇಳ್ತಾರೆ. ನಾನು ಎಂತ ಬೇಕಾದ್ರೂ ಮಾಡ್ತೇನ, ನಿಂಗೆ ಯಾಕೆ ಅದು ಅಂತ ವಿಕ್ರಮ್ ತುಂಬಾ ಕೋಪ ಮಾಡ್ಕೊಂಡು ಹೇಳ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ವೇದ ಬಂದು ವಿಕ್ರಮ್ನ ನೋಡ್ತಾ ಇರ್ತಾಳೆ. ಇವನ್ ಎಂತ ಮಾಡ್ತಾ ಇದ್ದಾನೆ ಇಲ್ಲಿ, ಚೆನ್ನಾಗ್ ಕುಡ್ದು ಟೈಟ್ ಆಗಿರ್ಬೇಕು, ನಂಗೆ ಯಾಕ್ ಬೇಕು ಇವನ್ ಸವಾಸ ಅಂತೇಳಿ ವೇದ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ವಿಕ್ರಮ್ ಮತ್ತೆ ಅಮ್ಮನ ನೆನ್ಪ್ ಮಾಡ್ಕೊಂತಾ ಇರ್ತಾನೆ. ಶಕುಂತಲಾ ನಿನ್ಕೋ, ದಯವಿಟ್ಟು ಇಲ್ಲಿಂದ ಹೋಗ್ಬೇಡ, ನನ್ ಮಾತ್ ಕೇಳು, ನಾನದು ಎಂತ ಸಹ ತಪ್ಪಿಲ್ಲ, ಹಾಗೊಂದ್ ವೇಳೆ ಏನಾದ್ರು ತಪ್ಪಿದ್ರೆ ನಾನ್ ಪ್ರೂವ್ ಮಾಡ್ತೇನೆ ಆಯ್ತಾ, ನನ್ನ ತಪ್ಪಲ್ಲ ಅಂತ ಹೇಳಿ ನನ್ನನ್ನ ನಂಬು ಅಂತ ದಾಮೋದರ್ ಬೇಡ್ಕೊಂತಾ ಇರ್ತಾರೆ ವಿಕ್ರಮ್ ಅಮ್ಮನ ಹತ್ರ. ಇಷ್ಟೆಲ್ಲ ಆದ್ಮೇಲೂ ನಾನ್ ನಿಮ್ಮನ್ನ ನಂಬೇಕಾ? ಇಷ್ಟು ವರ್ಷ ನಾನ್ ನಿಮ್ ಮೇಲೆ ಇಟ್ಟಿರೋ ನಂಬಿಕೆನ ಒಂದೇ ಒಂದು ಕ್ಷಣದಲ್ಲಿ ನುಚ್ಚು ನೂರ್ ಮಾಡ್ಬಿಟ್ರಿ. ಸತ್ಯ ಗೊತ್ತಾಗೋದಕ್ಕೆ ಇಷ್ಟು ವರ್ಷ ಬೇಕಾಯ್ತು, ಅದಕ್ಕೆ ಹೇಳೋದು ಯಾರನ್ನು ಕಣ್ಮುಚ್ಕೊಂಡ್ ನಂಬಾರ್ದು ಅಂತ. ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ವಿಕ್ರಮ್ ಅಮ್ಮ ಮನೆ ಬಿಟ್ಟು ಹೋಗಕ್ಕೆ ರೆಡಿ ಆಗಿರ್ತಾರೆ. ಶಕುಂತಲಾ ನಿಂತ್ಕೋ, ಸಂಪೂರ್ಣ ವಿಷಯ ತಿಳಿದೆ ದುಡುಕಿ ನಿರ್ಧಾರ ತಗೊಳ್ಳೋದು ಬೇಡ, ಇದ್ರಲ್ಲಿ ನನ್ ಮಗಂದು ಯಾವ ತಪ್ಪು ಇಲ್ಲ ಅಂತ ಅಜ್ಜ ಹೇಳ್ತಾ ಇರ್ತಾರೆ. ನೀವೇ ತಾವತ್ತಾದ್ರೂ ತಪ್ಪನ್ನ ತಪ್ಪು ಅಂತ ಒಪ್ಕೊಂಡಿದ್ದೀರ ಮಾವ, ಇಷ್ಟೆಲ್ಲ ಆಗೋದಕ್ಕೆ ನೀವೇ ಕಾರಣ, ನೀವು ಸರಿಯಾಗಿದ್ದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ ಅಂತ ಹೇಳಿ ಶಕುಂತಲಾ ಕಿರ್ಚಾಡ್ತಾ ಇರ್ತಾರೆ. ಶಕುಂತಲಾ, ನನ್ನ ಬಗ್ಗೆ ಎಂತ ಸಹ ಮಾತಾಡು, ಆದ್ರೆ ಅಪ್ಪನ ಬಗ್ಗೆ ಮಾತಾಡಿದ್ರೆ ಪರಿಣಾಮ ಸರಿ ಇರೋದಿಲ್ಲ ಅಂತ ದಾಮೋದರ್ ಹೇಳಿರ್ತಾರೆ. ಸತ್ಯ ಮಾತಾಡಿದ್ರೆ ಹೀಗೆ ಆಗೋದು ಅಂತ ಶಕುಂತಲಾ ಹೇಳಿರ್ತಾರೆ. ಸಾಕು ನಡಿ ಒಳಗಡೆ ಅಂತ ದಾಮೋದರ್ ಹೇಳಿರ್ತಾರೆ. ಇಷ್ಟೆಲ್ಲ ಆದ್ಮೇಲೂ ನಾನು ನಿಮ್ ಜೊತೆ ಬದುಕ್ಬೇಕಾ? ನನ್ಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಅನ್ಕೊಂಡಿದೀರಾ? ನನ್ಗಿಲ್ಲಿ ಉಸಿರು ಕಟ್ತಂಗ ಆಗ್ತಾ ಇದೆ, ಒಂದೇ ಒಂದ್ ಕ್ಷಣನೂ ನಂಗಿಲ್ಲಿ ಇರಕ್ ಆಗ್ತಾ ಇಲ್ಲ, ಇಲ್ಲಿರೋ ಯಾರು ಸರಿ ಇಲ್ಲ, ನಾನು ಹೋಗ್ಬೇಕಂತ ನಿರ್ಧಾರ ಮಾಡಾಗಿದೆ, ಹೋಗ್ತಾ ಇದ್ದೀನಿ ಅಂತ ಶಕುಂತಲೆ ಹೇಳಿರ್ತಾರೆ. ನೀನ್ ಬೇಕಾದ್ರೆ ಹೋಗ್ಬಹುದು, ಆದ್ರೆ ಯಾವ್ದೇ ಕಾರಣಕ್ಕೂ ಮಕ್ಳನ್ನ ಮಾತ್ರ ನಿನ್ ಜೊತೆ ಕಳ್ಸೋದಿಲ್ಲ, ಹೋಗು ಬೇಕಿದ್ರೆ ಅಂತ ದಾಮೋದರ್ ಹೇಳಿರ್ತಾರೆ. ನಿಮ್ಮ ಈ ಗುಣನೇ ನನಗೆ ಇಷ್ಟ ಆಗಲ್ಲ ಅಂತ ಶಕುಂತಲೆ ಹೇಳಿ ವಿಕ್ರಮ್ನ ತಬ್ಬಿ ಮುದ್ದಾಡಿ ಮನೆ ಬಿಟ್ಟು ಹೋಗಿರ್ತಾರೆ. ಅದೆಲ್ಲ ವಿಕ್ರಮ್ಗೆ ನೆನಪಾಗ್ತಾ ಇರುತ್ತೆ. ನೆಕ್ಸ್ಟ್ ಸೀನಲ್ಲಿ ದೇವಕಿ ಮನೆಯೆಲ್ಲ ರೆಡಿ ಮಾಡಿಸ್ತಾ ಇರ್ತಾರೆ ಹೂವಿಂದ. ಸೌಂದರ್ಯ ಬಂದು, ಅಮ್ಮ ನಾನ್ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಂತ ಹೇಳ್ತಾಳೆ. ಎಂತ ನಿಂದು ಅಂತ ದೇವಕಿ ಕೇಳ್ತಾರೆ. ಇಷ್ಟು ಗಡಿಬಿಡಿಯಲ್ಲಿ ಶ್ರೀಮಂತ ಬೇಕಿತ್ತಮ್ಮ ಅಂತ ಸೌಂದರ್ಯ ಕೇಳ್ತಾಳೆ, ಇಷ್ಟು ಗಡಿಬಿಡಿಯಲ್ಲಿ ಇಷ್ಟು ಗಡಿಬಿಡಿಯಲ್ಲಿ ಅಂದ್ರೆ ಲೆಕ್ಕದಲ್ಲಿ ನಿನ್ ಗಂಡ ಆ ಬಿಜಿ ಇದಾನಲ್ಲ ಅವನ್ ಬಂದು ಮಾಡ್ಬೇಕಿತ್ತು, ಅದ್ ಬಿಟ್ಟು ನಾನೇ ಮಾಡ್ತಾ ಇದ್ದೀನಿ, ಅದ್ ನಂಗೆ ಅಡ್ಡಿ ಇಲ್ಲ. ನಿನ್ನ ಕೆಲ್ಸ ಎಂತ ಇದ್ರು ಸಹ ಅಮ್ಮ ನಂಗೆ ಅದು ಬೇಕು ಇದು ಬೇಕು ಅಂತ ಹೇಳಿ ಕಷ್ಟೇ, ಅದು ಬಿಟ್ಟು ಇದು ಬೇಕಿತ್ತ ಅದು ಬೇಕಿತ್ತ ಅನ್ನೋ ಕೆಲ್ಸ ನಿಂಗೆ ಬೇಡ, ಅದ್ ಅರ್ಥ ಆಯ್ತಾ ಅಂತ ದೇವಕಿ ಹೇಳ್ತಾರೆ. ನಾನ್ ಬೇಡ ಅಂದ್ರೂ ಕೇಳ್ತಿಲ್ಲ ಅಂತ ಉಮಾ ಹೇಳ್ತಾರೆ. ಅದನ್ನೆಲ್ಲ ನೋಡಿ ಬೇಡ ಅನ್ನೋ ಅಧಿಕಾರ ನಮ್ಗಿಲ್ಲ, ಬಂದಿದ್ದನ್ನ ಅನ್ಭವಿಸ್ಬೇಕಷ್ಟೇ, ಇನ್ನು ಅವಳು ಬಂದ್ರೆ ಎಷ್ಟು ವ್ಯಥೆ ಪಡ್ತಾಳೋ ಏನೋ ಅಂತ ಜಯಣ್ಣ ಹೇಳ್ತಾರೆ. ಪ್ರತಿ ವರ್ಷ ಈ ನವರಾತ್ರಿ ಯಾಕೆ ಬರ್ತದೋ ಅನಿಸ್ತದೆ. ನವರಾತ್ರಿ ದಿನನೇ ವೇದ ಅಂತ ಏನೋ ಹೇಳಕ್ ಬರ್ತಾರೆ ಉಮಾ, ಅಷ್ಟ್ರಲ್ಲಿ ವೇದನೆ ಬರ್ತಾಳೆ. ಓ ಇದೆಂತ ಅಮ್ಮ, ಮನೆಯೆಲ್ಲ ಜೋರ್ ಅಲಂಕಾರ ನಡೀತಾ ಉಂಟು, ಎಂತ ವಿಶೇಷ ಅಂತ ವೇದ ಕೇಳ್ತಾಳೆ. ಯಾರು ಏನೋ ಮಾತಾಡ್ದೆ ನಿಂತಿರ್ತಾರೆ. ಅದನ್ನೆಲ್ಲ ನೋಡಿ ಅಮ್ಮ ಎಂತ ಆಯ್ತು, ಯಾಕೆಲ್ರು ಇಷ್ಟು ಸೈಲೆಂಟ್ ಇದ್ದೀರಾ ಅಂತ ವೇದ ಕೇಳ್ತಾಳೆ. ಮತ್ತೆ ಅದು ಸೌಂದರ್ಯಗೆ ಸೀಮಂತ ಮಾಡ್ತಿದ್ದಾರೆ ಮಗಳೇ ಅಂತ ಉಮಾ ಹೇಳ್ತಾರೆ. ಓ ಅದಕ್ಕೆ ಖುಷಿ ಪಡ್ಬೇಕಲ್ವಾ, ನೀವೆಲ್ಲ ಯಾಕೆ ಬೇಜಾರಾಗಿರೋದು ಅಂತ ವೇದ ಹೇಳ್ತಾಳೆ. ಅದೆಂತ ಅಂತ ಹೇಳಿದ್ರೆ ಅವರಿಬ್ರನ್ನ ಕೇಳ್ದೆ ನಾವಿಲ್ಲಿ ಬಾರಿ ಸಂತೋಷದಿಂದ ಇದೀವಲ್ಲ, ಅದಕ್ಕೆ ಅವರಿಗೊಂದು ಬಾರಿ ದುಃಖ ಆಗ್ತಾ ಉಂಟು ಅಂತ ದೇವಕಿ ಹೇಳ್ತಾರೆ. ಅದು ಅಮ್ಮ ಸೀಮಂತ ಮಾಡ್ಕೊಂತ ಬಲವಂತ ಮಾಡ್ತಾ ಇದ್ದಾರೆ ಅಂತ ಸೌಂದರ್ಯ ಹೇಳ್ತಾಳೆ. ನಾ ಬಲವಂತ ಮಾಡ್ತಾ ಇದ್ದೀನಾ? ಇದು ಬಲವಂತ ಅಲ್ಲ, ಇದು ಆಚರಣೆ ಸಂಪ್ರದಾಯ, ಅರ್ಥ ಆಯ್ತಾ ಅಂತ ದೇವಕಿ ಹೇಳ್ತಾರೆ. ಓ ಅಕ್ಕಯ್ಯ, ಇದ್ರಲ್ಲಿ ತಪ್ಪೆಂತ ಸಹ ಇಲ್ಲ ಆಯ್ತಾ, ನೋಡು ಈ ದೇವ್ರ ಗುಡಿಯಲ್ಲಿ ಪುಟಾಣಿ ದೇವ್ರ ವಿಗ್ರಹ ಉಂಟಲ್ಲ, ಅದಕ್ಕೆ ಆರತಿ ಮಾಡೋದ್ ಬೇಡ್ವಾ ಅಂತ ವೇದ ಕೇಳ್ತಾಳೆ. ಮಾಡ್ಬಾರ್ದು ಅಂತಲ್ಲ, ನವರಾತ್ರಿಲೇ ಯಾಕೆ ಬೇಕು ಅಂತ ಸೌಂದರ್ಯ ಹೇಳ್ತಾಳೆ. ಅದನ್ ಕೇಳಿ ವೇದ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ವಿಕ್ರಮ್ ಇರೋ ಕಡೆ ದಾಮೋದರ್ ಮತ್ತೆ ಅಜ್ಜ ಇಬ್ರು ಬರ್ತಾರೆ. ಆ ಗುರು ಶೆಟ್ಟಿ ಹಡಗು ಸಮುದ್ರ ಇಳಿತಾ ಉಂಟು, ಬಂದರ್ನಲ್ಲಿ ಅವ್ರ ಸದ್ದು ಮತ್ತೆ ಜಾಸ್ತಿ ಆಗ್ತಾ ಇದೆ ಅಂತ ದಾಮೋದರ್ ಹೇಳ್ತಾರೆ. ಸದ್ದು ಅಡಗ್ಸೋದು ನಮ್ಗೇನು ಹೊಸ್ತಲ್ವಲ್ಲ ಅಂತ ಅಜ್ಜ ಹೇಳ್ತಾರೆ. ವಿಕ್ರಮ್ ನಮ್ಮ ಕಾಲ ಬಳಿಯಲ್ಲಿ ಬಿದ್ದಿದ್ದವರು ಇವತ್ತು ಕಾಲ ಆರ್ಸಿ ಮೆರಿತಾ ಉಂಟು, ಅವನ ಮೆರೆದಾಟ ಎಲ್ಲ ಇವತ್ತಿಗೆ ಕೊನೆ ಆಗ್ಲಿಕ್ಕೆ ಬೇಕು, ಈ ಕೆಲ್ಸ ನಿನ್ನಿಂದ ಮಾತ್ರ ಆಗ್ಬೇಕು ಅಂತ ದಾಮೋದರ್ ಹೇಳ್ತಾರೆ. 9 ದಿನ ಆಗ್ಲಿ ಪಾಪ, ಆಮೇಲೆ ನೋಡಿದ್ರಾಯ್ತು ಅಂತ ವಿಕ್ರಮ್ ಹೇಳ್ತಾನೆ. ಎಂತ ನವಗ್ರಹ ಪೂಜೆ ಉಂಟಾ ಅಂತ ದಾಮೋದರ್ ಕೇಳ್ತಾರೆ. ಸೂತ್ಕ ಪಾಪ, ಸೂತ್ಕ ಉಂಟು ಅಂತ ವಿಕ್ರಮ್ ಹೇಳ್ತಾನೆ. ಹಳೆ ನೆನಪುಗಳನ್ನ ಒತ್ತಷ್ಟು ಭಾರ ಜಾಸ್ತಿ ಅಲ್ವಾ ಅಂತ ಅಜ್ಜ ಹೇಳ್ತಾರೆ. ಅಮ್ಮನ ನೆನಪು ನಂಗೆ ಭಾರ ಅಲ್ಲ, ಹಗುರ ನನ್ಗೆ ಅಂತ ವಿಕ್ರಮ್ ಹೇಳ್ತಾನೆ. ಆದ್ರೆ ಓದವ್ರ ಚಿಂತೆ ನಮ್ಗೆ ಯಾಕೆ ಅಂತ ದಾಮೋದರ್ ಹೇಳ್ತಾರೆ. ಅಮ್ಮನೇ ಜಗತ್ತು ಅನ್ನೋ ವಯಸ್ಸಲ್ಲಿ ಅವ್ರು ನನ್ನನ್ನ ಬಿಟ್ಟೋದ್ರು, ಆ ವಯಸ್ಸಲ್ಲಿ ಅದ್ ಯಾಕ್ ಬಿಟ್ಟೋದ್ರು ಅಂತ ಗೊತ್ತಾಗ್ದೆ ಯೋಚನೆ ಮಾಡ್ತಾ ಇದ್ದೆ, ಆದ್ರೆ ಈಗ ಎಲ್ಲ ಗೊತ್ತಪ್ಪ. ಆದ್ರೆ ಅಮ್ಮ ಯಾಕ್ ಬಿಟ್ಟೋದ್ಲು ಅಂತ ನನ್ಗೆ ಈಗ್ಲೂ ಗೊತ್ತಿಲ್ಲ. ನನ್ಗೆ ಅವರು ಬಿಟ್ಟೋಗಿರೋ ಬಗ್ಗೆ ಯೋಚನೆ ಇಲ್ಲ, ನನ್ನನ್ನ ಯಾಕ್ ಬಿಟ್ಟೋದ್ರು ಅಂತ ಕಾಡ್ತಾ ಇದೆ ಪಾಪ ಅಂತ ವಿಕ್ರಮ್ ಕೇಳ್ತಾನೆ. ಮಡಿವಂತಿಕೆ, ಕನಸಿನಲ್ಲಿ ಕೆಟ್ಟದ್ ಕಂಡ್ರು ಸ್ನಾನ ಮಾಡುವಂತ ಮಡಿವಂತಿಕೆ. ಈ ಪ್ರಪಂಚ ತುಂಬಾ ಕೆಟ್ಟದ್ದು ವಿಕ್ರಮ್, ಅಲ್ಲಿ ನಾವು ಒಳ್ಳೆಯವರಾಗಿರ್ಬಾರ್ದು. ಒಳ್ಳೆಯವರಿಗೆ ಮತ್ತೆ ಒಳ್ಳೆತನಕ್ಕೆ ಇದು ಕಾಲ ಅಲ್ಲ. ಗಾಳಕ್ಕೆ ಬೀಳೋದು ಮೀನ್ಗಳ್ ಮಾತ್ರ, ತಿಮಿಂಗಲಗಳಲ್ಲ. ನಾವು ಸಾಧ್ಯವಾದಷ್ಟು ಬಲೆಗ್ ಬೀಳ್ತೀವಿ. ಬೆಳವಣಿಗೆ ಹೇಗಿರ್ಬೇಕಂದ್ರೆ ತಿಮಿಂಗಲದ ತರ ಇರ್ಬೇಕು. ಬೇರೆಯವ್ರಿಗೆ ನಮ್ಮನ್ನ ಮುಟ್ಟೋದಿರ್ಲಿ, ನೋಡೋದಕ್ಕೂ ಆಗ್ಬಾರ್ದು. ಈ ಉದ್ದೇಶಗಳು ನಿನ್ನ ಅಮ್ಮನಿಗೆ ಇಷ್ಟ ಆಗ್ತಾ ಇರ್ಲಿಲ್ಲ, ಅದಕ್ಕೆ ಬಿಟ್ಟೋದ್ಲು ಅಂತ ದಾಮೋದರ್ ಹೇಳ್ತಾರೆ. ನಂಬಿದ್ದೆ ನಾನು, ನೀವ್ ಹೇಳೋದ್ನ ಚಿಕ್ಕವನಿದ್ನಲ್ಲ ಅವಾಗ ನಂಬಿದ್ದೆ, ಆದ್ರೆ ಈಗ ದೊಡ್ಡವನಾಗಿದ್ದೀನಿ, ನನ್ಗೆ ನಂಬಕ್ಕಾಗ್ತಾ ಇಲ್ಲ. ಮಗನ್ಗೋಸ್ಕರ ಪ್ರಪಂಚನೇ ಎದುರಾಕೊಳ್ಳೋ ಅಮ್ಮನ್ ಬಗ್ಗೆ ಕೇಳಿದೀನಿ, ಮಗನ್ಗೋಸ್ಕರ ಸರ್ವಶನ ತ್ಯಾಗ ಮಾಡಿರೋ ಅಮ್ಮನ್ ಬಗ್ಗೆನೂ ಕೇಳಿದ್ದೆ, ಸೌದೆ ಹೊತ್ತು ಕೂಲಿ ಮಾಡಿ ಮಗನ್ಗೋಸ್ಕರ ಬದುಕಿರೋ ಅಮ್ಮನ್ನೂ ಕೇಳಿದ್ದೆ. ಆದ್ರೆ ಮಗನ ಬಿಟ್ಟೋಗಿರೋ ಅಮ್ಮನ್ನ ಅವ್ರ ಬಗ್ಗೆ ನೀವಿಬ್ರು ಹೇಳಿದ್ಮೇಲೆನೆ ಕೇಳಿದ್ದು. ಊರಿಗೂರೇ ಹಬ್ಬ ಮಾಡ್ಕೊಂಡು ಹಬ್ಬದ ಊಟ ಮಾಡ್ಕೊಂಡು ಸಂಭ್ರಮ ಪಡ್ತಾ ಇದ್ರೆ ನಾನು ಈ ಸೂತ್ಕ ಜೊತೆ ಬದುಕ್ತಾ ಇದೀನಪ್ಪ. ಕಷ್ಟದಲ್ಲಿ ಎಂತ ಇಲ್ಲ ಅಂದ್ರೂ ಪರವಾಗಿಲ್ಲ, ಅಮ್ಮ ಇದ್ರೆ ಸಾಕು ಅನ್ನೋ ಮಕ್ಳನ್ ನೋಡಿದೀನಿ. ನನ್ಗೆ ಈ ಕೀರ್ತಿ, ಆಸ್ತಿ ಪಾಸ್ತಿ, ಕಾರು, ಬಂಗ್ಲೆ ಎಲ್ಲ ಇದೆ, ಆದ್ರೆ ಅಮ್ಮ ಮಾತ್ರ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಆಯ್ತಾ, ಈಗ ನೀನು ಮಾಡುವ ಕೆಲಸಕ್ಕೂ ನಿನ್ನ ಚಿಂತೆಗೂ ಎಂತ ಸಂಬಂಧ ಅಂತ ದಾಮೋದರ್ ಕೇಳ್ತಾರೆ. ನಾನು ಎಂತ ಕೆಲಸ ಮಾಡಿದ್ರು ಮನಸ್ಸಿಂದ ಮಾಡೋದು, ಇಲ್ಲ ಅಂದ್ರೆ ನಾನ್ ಮಾಡೋದಿಲ್ಲ, ಬಲ್ವಂತ ಬೇಡ ಆಯ್ತಾ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ಬಿಡ್ತಾನೆ. ದಾಮು ಪ್ರತಿ ನವರಾತ್ರಿನೂ ಹೀಗೆ ಇರುತ್ತಲ್ವಾ, ಬಿಟ್ಬಿಡು ಇದನ್ನ ಅಂತ ಅಜ್ಜ ದಾಮೋದರ್ ಹೇಳ್ತಾರೆ. ನೆಕ್ಸ್ಟ್ ಸೀನಲ್ಲಿ ಅಮ್ಮ ಸೌಂದು ಇಲ್ಲಿ ನೋಡ, ನಾನು ಸೀಮಂತ ಮಾಡ್ತಾ ಇರೋದು ಬೆಳಗಿನ ಜಾವ, ನವರಾತ್ರಿಗಲ್ಲ ನವ ದಿನಕ್ಕೆ, ಅರ್ಥ ಆಯ್ತಲ್ವಾ ಅಂತ ದೇವಕಿ ಹೇಳ್ತಾರೆ. ಅಕ್ಕ ಇದು ಖುಷಿ ಪಡುವಂತ ವಿಷಯ ಅಂತ ವೇದ ಹೇಳ್ತಾಳೆ. ಓ ಕರ್ಮದೋಳೆ, ಇದು ನಿಂಗೆ ಖುಷಿಯ ವಿಚಾರನ? ಹಾಗಾದ್ರೆ ಒಂದು ಕೆಲಸ ಮಾಡುವ, ನಾಳೆ ಸೌಂದುಗೆ ನೀನೇ ಬಂದು ಸಖತ್ತಾಗಿ ಒಂದು ಅಲಂಕಾರ ಮಾಡು. ಅಷ್ಟೇ ಅಲ್ಲ, ಅವಳಿಗೆ ಆರತಿ ಮಾಡುವಾಗ ಒಂದೊಳ್ಳೆ ಪದ್ಯ ಸಹ ಆಡಿಬಿಡು ಆಯ್ತಾ ಅಂತ ದೇವಕಿ ಹೇಳ್ತಾರೆ. ಹಾಗೇನೆ ನೀನ್ ಮಾಡೋ ಮೇಕಪ್ ನ ನಾನು ಬ್ಲಾಗ್ ಮಾಡಿ ಸೋಷಿಯಲ್ ಮೀಡಿಯಾಗ ಹಾಕ್ತೇನೆ ಅಂತ ಐಶು ಹೇಳ್ತಾಳೆ. ವೇದ ಯಾವ್ದಕ್ಕೂ ಬೇಜಾರ್ ಮಾಡ್ಕೊಂಡೆ ಹಂಗೆ ಖುಷಿಯಲ್ಲೇನೆ ಒಳಗಡೆ ಹೋಗ್ಬಿಡ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ವೇದ ತುಂಬಾನೇ ಯೋಚನೆ ಮಾಡ್ತಾ ಬೇಜಾರಾಗಿ ನಿಂತಿರ್ತಾಳೆ. ನವರಾತ್ರಿ ಬಂದ್ರೆ ವೇದ ಮುಖನ ನೋಡಕ್ಕಾಗಲ್ಲ, ಊರಲ್ಲಿರೋ ಸಂಭ್ರಮನ ನೋಡಕ್ಕಾಗ ಆ ಮಗು ಒದ್ದಾಡ್ತಾ ಇರತ್ತೆ. ಇನ್ನು ಆ ಸಂಭ್ರಮನ ಆ ದೇವಕಿ ಮನೆಗೆ ತಂದ್ ಕೂರ್ಸಿದಾಳಲ್ಲ ಅಂತ ಉಮಾ ಹೇಳ್ತಾರೆ. ನಮ್ಮನೇಲಿ ಸೂತ್ಕ ಅಂತ ಊರ್ಗೆ ಸಂಭ್ರಮ ಪಡ್ಬೇಡ ಅಂತ ಹೇಳಕ್ ಆಗಲ್ಲ ಅಲ್ವಾ, ವೇದ ಎಲ್ಲಾನು ಮರ್ತಿರ್ಬೋದು, ನೀನ್ ಮಾತಾಡಿ ಎಲ್ಲಾನು ಮತ್ತೆ ನೆನ್ಪಿಸ್ಬೇಡ ಅಂತ ಜಯಣ್ಣ ಹೇಳ್ತಾರೆ. ಮಾತಾಡಿ ಅವಳು ನೆನಪ್ ಮಾಡ್ಕೊಳ್ಳುವಂತದ್ದು ಏನೂ ಇಲ್ಲ ಅಂತ ಹೇಳಿ ಉಮಾ ಕಣ್ಣೀರಾಗ್ತಾ ಅಲ್ಲಿಂದ ಹೋಗ್ಬಿಡ್ತಾರೆ. ಎಲ್ಲಾನು ಕೇಳಿಸ್ಕೊಂಡು ಅಲ್ಲೇ ವೇದ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಸಹ ಮುಗ್ದಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.